ಆ ಪುಟ್ಗೋಸಿ ಮಾತಿಗೆಲ್ಲ ನಾವು ತಲೆ ಕೆಡಿಸ್ಕೋಬಾರ್ದು. ಬಾಸ್ ಕ್ರೇಜ್ ಯಾವತ್ತೂ ಕಮ್ಮಿ ಆಗಲ್ಲ. ಬಾಸು ಬಿಫೋರ್ ಸಾರಥಿ ರಿಲೀಸ್ ಆಗಕ್ ಮುಂಚೆ ಜೈಲ್ಗೆ ಹೋಗಿದ್ರು, ಸಾರಥಿ ಇಟ್ಟು. ಇವಾಗ ಜೈಲಿಂದ ವಾಪಸ್ ಬಂದಿದ್ದಾರೆ. ಡೆವಿಲ್ ಹಂಡ್ರೆಡ್ ಪರ್ಸೆಂಟ್ ಇಟ್ಟು ಬೇರೆ ಲೆವೆಲ್ ಹೋಗುತ್ತೆ, ಸರಿನಾ? ಮೆರೆಸ್ತಾರೆ ಸರ್, ಅದ್ರ ಬಗ್ಗೆ ಮಾತಾಡಂಗೆ ಇಲ್ಲ. ಕಲಾಸಿಪಾಳ್ಯ ಆಗಿರ್ಬೋದು, ದತ್ತ ಆಗಿರ್ಬೋದು, ಹೆಂಗೆ ನ್ಯಾಚುರಲ್ ಆಗಿ ಎಷ್ಟು ಸಕ್ಕದಾಗಿ ಲೋಕಲ್ ಲೋಕಲ್ ಡ್ರೆಸ್ ಹಾಕೊಂಡು ಹಿಂಗ್ ಅನ್ಕೊಂಡು ಹಿಂಗ್ ಬರ್ತಾ ಇದ್ರೆ ಅದೊಂದು ಗತ್ತು.
ಮೈಸೂರಿಗೆ ಹೋಗಿದ್ರು ಅಂದ್ರೆ ಹಾಸ್ಪಿಟಲ್ಗೆ ಹೋಗಿ, ಮೈಸೂರು ಮೈಸೂರು ಫಾರ್ಮ್ ಹೌಸ್ ಅಲ್ಲೇ ಇರೋದು, ಹಾಸ್ಪಿಟಲ್ಗೆ ಅಂತ ಹೋಗಿರ್ತಾರೆ. ವಿತೌಟ್ ಇನ್ಫಾರ್ಮೇಶನ್ ನನ್ನ ಮಗಂದಂಗೆ ಆ ಒಂದು ರೋಡ್ ನಲ್ಲಿ ಜನಗಳು ಅಬ್ಬರ ಶುರು ಆಗೋಗ್ಬಿಡುತ್ತೆ. ಅಷ್ಟು ಜನ ವಿತೌಟ್ ಇನ್ಫಾರ್ಮೇಶನ್ ಹಂಗ್ ಬರ್ತಾರೆ ಅಂತಂದ್ರೆ ಏನ್ ಅನ್ಸುತ್ತೆ ಆ ಕ್ರೇಜ್ ಅನ್ನೋದು? ಕೆಲವರೆಲ್ಲ ಹೇಳ್ತಾ ಇರೋದಕ್ಕೋಸ್ಕರ ಈ ಒಂದು ಕ್ವಶನ್ ಬರೋದಕ್ಕೆ ಕಾರಣ ಏನಪ್ಪಾ ಅಂದ್ರೆ, ಕೆಲವ್ರು ಹೇಳ್ತಾ ಇರ್ತಾರೆ, darshan ಅವರ ಒಂದು ಬಜಾರ್ ಬಿದ್ದೋಯ್ತು, ಏ darshan ಸಿನಿಮಾ ಇನ್ ಯಾರು ನೋಡಲ್ಲ, darshan ಫ್ಯಾನ್ಸ್ ಗಳು ಕಮ್ಮಿ ಆಗ್ಬಿಟ್ಟಿದೆ, darshan ಫ್ಯಾನ್ಸ್ ಸಂಖ್ಯೆ ಹಂಗಾಗಿದೆ ಹಿಂಗಾಗಿದೆ ಅದು ಇದು ಅಂತ ಅಂದ್ಬಿಟ್ಟು ಬರೀ ಈ ಈ ಏನಂತಾರೆ ಈ ಪುಟ್ ಪುಟ್ಕೋಸಿ ಮಾತುಗಳನ್ನೇ ಜಾಸ್ತಿ ಆಡ್ತಾ ಇರ್ತಾರೆ. ಆಯ್ತಾ?
ಆ ಪುಟ್ಕೋಸಿ ಮಾತಿಗೆಲ್ಲ ನಾವು ತಲೆ ಕೆಡ್ಸ್ಕೋಬಾರ್ದು. ಬಾಸ್ ಕ್ರೇಜ್ ಯಾವತ್ತೂ ಕಮ್ಮಿ ಆಗಲ್ಲ. ಬಾಸು ಬಿಫೋರ್ ಸಾರಥಿ ರಿಲೀಸ್ ಆಗಕ್ ಮುಂಚೆ ಜೈಲ್ಗೆ ಹೋಗಿದ್ರು, ಸಾರಥಿ ಇಟ್ಟು. ಇವಾಗ ಜೈಲಿಂದ ವಾಪಸ್ ಬಂದಿದ್ದಾರೆ. ಡೆವಿಲ್ ಹಂಡ್ರೆಡ್ ಪರ್ಸೆಂಟ್ ಇಟ್ಟು ಬೇರೆ ಲೆವೆಲ್ ಹೋಗುತ್ತೆ, ಸರಿನಾ? ಮೆರೆಸ್ತಾರೆ ಸರ್, ಅದ್ರ ಬಗ್ಗೆ ಮಾತಾಡಂಗೆ ಇಲ್ಲ. ಏನಕ್ಕೆ ಹಾಸ್ಪಿಟ್ಲ್ ಇವಾಗ ಹಾಸ್ಪಿಟ್ಲ್ಗೆ ಹೋಗಿರೋ ವಿಷಯ ಹೆಂಗ್ ಗೊತ್ತಾಗ್ಬಿಡ್ತು, ಅಷ್ಟು ಜನ ಹೆಂಗ್ ಬಂದ್ರು? ಅಭಿಮಾನ ಸರ್, ಅವ್ರನ್ನ ಅಷ್ಟು ಫಾಲೋ ಮಾಡ್ತಾ ಇದಾರೆ ಅಂತ ಅರ್ಥ. ಎಷ್ಟು ಇವಾಗ ಎಕ್ಸಾಂಪಲ್ ನಮ್ಮ ಮನೆಯವರೇ, ನಮ್ಮ ಮನೇಲಿ ಒಂದ್ ಐದ್ ಜನ ಇರ್ತೀವಿ, ಐದ್ ಜನ ಇವಾಗ ಯಾರ್ಯಾರು ಎಲ್ಲೆಲ್ಲಿ ಹೋಯ್ತಾರೆ ಅನ್ನೋದೇ ನಮ್ಗೆ ಗೊತ್ತಿರಲ್ಲ. ಅದ್ ಬಾಸ್ ಬಂದ್ಬಿಟ್ಟು ಆರ್ ಆರ್ ನಗರದಲ್ಲಿರೋ ಮನೆ ಅವ್ರು ಎಲ್ಲೋಯ್ತಾರೆ ಅವ್ರು ಎಲ್ಲೋಯ್ತಾರೆ ಅಂದ್ರೆ ಅಷ್ಟು ಅವ್ರನ್ನ ಇನ್ಡೆಪ್ತ್ ತಗೊಂಡಿದ್ದಾರೆ ಅಂತ ಅರ್ಥ. ಇನ್ಡೆಪ್ತ್ ತಗೊಂಡಿದ್ದಾರೆ, ಅವ್ರನ್ನ ಅಭಿಮಾನ, ಅವ್ರು ನಮ್ಮನೆ ಮಗ ಅಂತ ಸ್ವೀಕಾರ ಮಾಡ್ಬಿಟ್ಟಿದ್ದಾರೆ. ಅವ್ರೊಂದು ಹಾಸ್ಪಿಟ್ಲ್ಗೆ ಹೋಗ್ಲಿ, ಅವ್ರು ಎಲ್ಲೇ ಹೋದ್ರು ಅವ್ರ ಹಿಂದೆ ಫಾಲೋ ಮಾಡ್ತಾರೆ. ಅದು ಫಾಲೋ ಮಾಡೋ ಒಂದ್ ನಾಲ್ಕು ಜನ ಫಾಲೋ ಮಾಡೋದು ನಲ್ವತ್ತು ಜನ ಕೇಳ್ತಾರೆ, ನಲ್ವತ್ತು ಜನ ನಾನೂರು ಜನ ಕೇಳ್ತಾರೆ, ನಾನೂರು ನಾಲ್ಕು ಲಕ್ಷ ಜನ ಆಗುತ್ತೆ, ಹಿಂಗೆ ಸ್ಪ್ರೆಡ್ ಆಗುತ್ತೆ.
ಎಸ್
ಬಾಸ್ ಅಭಿಮಾನ ಅಷ್ಟಿರುತ್ತೆ.
ಓಕೆ, ಡೆವಿಲ್ ಬಗ್ಗೆ ಏನ್ ಹೇಳ್ತೀರಾ? ಯಾಕೆಂದ್ರೆ ನೋಡುಗರು ಕ್ಯೂರಿಯಾಸಿಟಿ ಕಾಯ್ತಾ ಇರ್ತಾರೆ, ಏನ್ ಹೇಳ್ಬೋದು ಇವರು ಬಜಾರ್ ಬಾರು ಅಂತ. ನೀವೇನ್ ಹೇಳ್ತೀರಾ ಡೆವಿಲ್ ಬಗ್ಗೆ?
ಸರ್, ಡೆವಿಲ್ ಒಂದು ಮೇಕಿಂಗ್ ವಿಡಿಯೋ ತರ ಯಾವ್ದೋ ಒಂದು ಬಿಟ್ಟಿದ್ರು ಸರ್ ಅವ್ರದ್ದು ಬಾಸ್ದು. ಏ ಅದ್ರ ಅದೊಂದು ಮೇಕಿಂಗ್ ವಿಡಿಯೋ ಸಾಕು ಸರ್, ಡೆವಿಲ್ ಹೆಂಗಿದೆ, ಹೆಂಗ್ ಬರ್ಬೋದು, ಹೆಂಗ್ ತೋರಿಸ್ಬೋದು. ಮಿಲನ ಡೈರೆಕ್ಟರ್ ಅನ್ಸುತ್ತೆ ಅಲ್ವಾ? ಹಾ, ಮಿಲನ ಡೈರೆಕ್ಟ್ರು ಮಿಲನ ಡೈರೆಕ್ಟ್ರು ಅದು ಫ್ಯಾಮಿಲಿ ಸಬ್ಜೆಕ್ಟ್ ಮಾಡಿದವ್ರು ಏನ್ ಈ ತರ ಮಾಡೋರೆ ಅಂತ ನನಗೆ ಶಾಕ್ ಆಗೋಯ್ತು. ಆಕ್ಚುಲಿ ಡೆವಿಲ್ ಬೇರೆ ಲೆವೆಲ್ ಇರುತ್ತೆ ಬಿಡಿ ಸರ್, ಹಂಡ್ರೆಡ್ ಪರ್ಸೆಂಟ್.
ಹೊಸ ಹೊಸ ಆವಿಷ್ಕಾರಗಳನ್ನ ತಂದಿರ್ತಕ್ಕಂಥದ್ದು ನಮ್ಮ ಕರ್ನಾಟಕಕ್ಕೆ ಮೊದಲನೇ ಬಾರಿಗೆ ಹೊಸ ಹೊಸ ಆವಿಷ್ಕಾರಗಳನ್ನ ತಂದಿರ್ತಕ್ಕಂಥ
ಆ ಮೂವಿಗೆ, ಪರ್ಟಿಕ್ಯುಲರ್ ಡೆವಿಲ್ ಮೂವಿಗೆ ಅಲ್ವಾ, ಅದು ಬೇರೆ ಲೆವೆಲ್ ಹೋಗುತ್ತೆ ಸರ್. ಆ ಸಿನಿಮಾ ಬಗ್ಗೆ ಮಾತಾಡಂಗೆ ಇಲ್ಲ. ಆಮೇಲೆ ನಮ್ಮ darshan ಸರ್ ಯಾವ ತರ ಸಿನಿಮಾಗಳು ಮಾಡ್ಬೇಕು ಅಂದ್ರೆ, ಇವಾಗ ಮುಂಚೆ ಮಾಡ್ತಾ ಇದ್ರು ಕಲಾಸಿಪಾಳ್ಯ, ದತ್ತ, ಇದ್ರಲ್ಲೆಲ್ಲ ಕಾಮಿಡಿನೂ ಇನ್ ಕಲಾಸಿಪಾಳ್ಯ ಇದ್ರಲ್ಲೆಲ್ಲ ಕಲಾ ಒಂದಷ್ಟು ಕಾಮಿಡಿ ಅವರು ಮಾಡ್ತಾ ಇದ್ರು, ಕಾಮಿಡಿಗಳು ಮಾಡ್ತಾ ಇದ್ರು. ಆಮೇಲೆ ದತ್ತದಲ್ಲಿ ಕಳ್ತನ ಮಾಡೋದು, ಈ- ಈ ತರ ಒಂದಷ್ಟು ಕ್ಯಾರೆಕ್ಟರ್ಗಳನ್ನ ಇನ್ನೂ ಮತ್ತೆ ಮಾಡ್ಬೇಕು ಅಂತ, ಮತ್ತೆ ನೋಡ್ಬೇಕು, ಆ ತರ ಒಂದು ಪಾತ್ರಗಳಲ್ಲಿ ನೋಡ್ಬೇಕು ಅಂತ ನಾವು ಆಸೆ ಪಡ್ತೀವಿ.
ಇನ್ನು ನೀವು ಕೇಳಿದ್ದಕ್ಕೆ ಎಸ್ ಎಸ್ ಇದು ಕಪಾಲಿ ಅನ್ನೋದು ಒಂದು ಸಿನಿಮಾ ಇತ್ತು.
ಲೋಕಲ್ ಆಗಿ ಕಾಣಿಸ್ಕೋಬೇಕು. ಅದು ಹಾ.
ಅಂದ್ರೆ darshan ಅವ್ರದ್ದು ಸಿನಿಮಾ ಮುಹೂರ್ತ ಎಲ್ಲ ಆಗತ್ತೆ, ಅದು ಇದ್ದಕ್ಕಿದ್ದಂಗೆ ಓಲ್ಡ್ ಆಗುತ್ತೆ.
ಹಾ ಹಾ ಕರೆಕ್ಟ್ ಕರೆಕ್ಟ್ ಸರ್.
ಕಪಾಲಿ ಆ, ಏನ್ ಅನ್ಸುತ್ತೆ?
ಕಪಾಲಿ ಅನ್ನೋ ಟೈಟ್ಲೇ ಹೆಂಗಿದೆ ಸರ್ ಅದು? ಕಪಾಲಿ ಅನ್ನೋ ಟೈಟ್ಲು ಇವಾಗ ಏನಾದ್ರು ಅಕಸ್ಮಾತ್ ಕಪಾಲಿ ಅನ್ನೋ ಸಿನಿಮಾ ಬಂತು ಅಂತಂದ್ರೆ ಆ ಕಪಾಲಿ ಥಿಯೇಟರ್ ಓನರ್ ಇದ್ರಲ್ಲ, ಆ ಬಿಲ್ಡಿಂಗ್ ಸ್ಮ್ಯಾಶ್ ಮಾಡಿ ಇನ್ನೊಂದು ಅದೇ ಜಾಗದಲ್ಲಿ ಕಪಾಲಿ ಥಿಯೇಟರ್ ಓಪನ್ ಮಾಡ್ತಾರೆ.
ಹ್ಮ್
ಹಂಗಿರುತ್ತೆ ಆ ಸಿನಿಮಾ. ಏನಾದ್ರು ರಿಲೀಸ್ ಆಗ್ಬಿಟ್ರೆ ಆ ಲೆವೆಲ್ಗೆ ಇರುತ್ತೆ ಕ್ರೇಜ್.
ಹ್ಮ್.
ಕಪಾಲಿ ಟೈಟ್ಲ್ ಹೆಂಗಿದೆ ಸರ್ ಅದು? ಮೈ ರೋಮಾಂಚನ ನೋಡಿ ಸರ್, ಗೂಸ್ ಬಂಪ್ಸು.
ಹಿಂದೆ ಒಬ್ಬ ಕಪ್ಪಲ್ ಏನ್ಬಿಟ್ಟು ವಿಲನ್ ಇದ್ದ.
ಹೌದು ಹೌದು.
ಹ್ಮ್ ಹಾ.
ಆ ನೇಮ್ ಇದೆಯಲ್ಲ ಸರ್ ಅದು, ಅದು ಕ- ಕಪಾಲಿ ಅಂತ ಕೇಳ್ತಾ ಇದ್ರೆ ನಮ್ಗೆ ರೋಮಾಂಚನ ಆಗ್ತೈತೆ ನೋಡಿ, ಕೂದಲುಗಳೆಲ್ಲ ಹೆಂಗ್ ನಿಗರ್ಕೊಂಡವೆ.
ಹ್ಮ್. ಹೌದು, ಅಂದ್ರೆ ಆ, ಇನ್ನೊಂದು ವಿಚಾರ ಸ್ಟಾರ್ಸ್ಗಳ ಬಗ್ಗೆ, ಎಲ್ಲಾ ನಟರುಗಳ ಬಗ್ಗೆ, ನಾನು ಯಾವುದೇ ಪ್ರತ್ಯೇಕವಾಗಿ ಒಬ್ರು ನಟರಂತಲ್ಲ.
ಹ್ಮ್ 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 ಹಾ.
ಆ, ಈಗ ಈಗ ಫಾರ್ ಎಕ್ಸಾಂಪಲ್ ಹೆಂಗಾಗೋಗ್ಬಿಡುತ್ತೆ ಅಂದ್ರೆ ಅವ್ರನ್ನ ತುಂಬಾ ಹೈಲೈಟ್ ಮಾಡಿನೇ ಕತೆ ಬರೀತಾ ಇರ್ತಕ್ಕಂಥದ್ದು.
ಹ್ಮ್ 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 ಓಕೆ.
ನೀವ್ ಹೇಳಿದ್ರಿ ದತ್ತ, ಸುಂಟರ್ಗಾಳಿ, ಆ, ಮತ್ತೆ ಇದು ಕಲಾಸಿಪಾಳ್ಯ, ಇದ್ರಲ್ಲೆಲ್ಲ ರೌಡಿಸಮ್ನು ತೋರಿಸಿದ್ದಾರೆ, ಅವರ ಒಂದು ಕಾಮಿಡಿ ಸೆನ್ಸ್ನು ತೋರಿಸಿದ್ದಾರೆ, ಓಕೆನಾ, ಅವರ ಆಕ್ಷನ್ ಸೀನ್ಸ್ಗಳು ಎಲ್ಲ ಪ್ರತ್ಯೇಕವಾಗಿ ಒಂದು ಸಿನಿಮಾದಲ್ಲಿ ಮಿಕ್ಸ್ ಮಸಾಲ ಹಾಕಿ ರುಬ್ಬಿ ಕೊಟ್ಟಿದ್ರು, ಆಗ ಕೊಡ್ತಾ ಇದ್ರು.
ಹ್ಮ್ ಹ್ಮ್ ಹಾ ಕಾಮಿಡಿ ಸೆನ್ಸ್ ತೋರಿಸಿದ್ದಾರೆ, ಕರೆಕ್ಟ್. ಪಕ್ಕ ಪಕ್ಕ ಹಂಡ್ರೆಡ್ ಪರ್ಸೆಂಟ್ ಹಂಡ್ರೆಡ್ ಪರ್ಸೆಂಟ್.
ಈಗ ಏನಾಗುತ್ತೆ, ಓನ್ಲಿ ಫಾರ್ ಅಂದ್ರೆ ಓನ್ಲಿ darshan ಅವ್ರ ಅಂತಾನೆ ಅಲ್ಲ, ಈಗ ಸುದೀಪ್ ಅವ್ರು ಅಂತ ತಗೊಳ್ಳೋದಕ್ಕೆ ಹೋದ್ರು ಕಿಚ್ಚ ಹುಚ್ಚ, ಯಾವ್ದಿದು ಕಿಚ್ಚ ಹುಚ್ಚ ಅಂತ ಸಿನಿಮಾ ಬಂತು, ಮತ್ತೆ ಹುಚ್ಚ ಅಂತ ಸಿನಿಮಾ ಬಂತು, ಸ್ವಾತಿ ಮುತ್ತು, ಇದ್ರಲ್ಲೆಲ್ಲ ಅವರ ಒಂದು ಆಕ್ಟಿಂಗ್ ಸ್ಕಿಲ್ಸ್ಗಳನ್ನ ನವರಸಗಳನ್ನು ಕೂಡ ಎತ್ತಿ ತೋರಿಸುವಂತ ಒಂದು ಕೆಲಸನ ಪ್ರತಿಯೊಬ್ಬ ನಿರ್ದೇಶಕರು ಕೂಡ ಮಾಡ್ತಾ ಇದ್ರು.
ಹ್ಮ್ ಹ್ಮ್ ಸ್ವಾತಿ ಮುತ್ತು ಬಂತು ಬಂತು.
ಆಗ ಸಿನಿಮಾ ಪ್ರತಿ ಒಂದು ಸಿನಿಮಾನು ಇಟ್ಟು ಲಿಸ್ಟ್ ಅಲ್ಲಿ ಸೇರ್ತಾ ಇತ್ತು. ಹಂಡ್ರೆಡ್ ಡೇಸು, ಫಿಫ್ಟಿ ಡೇಸು, ಆ ತರ ಒಂದು ಸೆವೆಂಟಿ ಫೈವ್ ಡೇಸು ಒಂದ್ ಇದನ್ ಸೇರೋದು, ಗೋಲ್ ಸೇರೋದು.
ಹ್ಮ್ ಸರ್ ಅವಾಗೆಲ್ಲ ಎಕ್ಸ್ಪೆರಿಮೆಂಟ್ಗಳು ಮಾಡ್ತಾ ಇದ್ರು, ಇವಾಗ ಎಕ್ಸ್ಪೆರಿಮೆಂಟ್ ಮಾಡಲ್ಲ.
ಹ್ಮ್ ಹ್ಮ್ ಈಗ ಒಂದು ಕತೆ ಅಂತ ಬಂದ್ಬಿಟ್ರೆ ಸಾಕು, ಈಗ ಒಬ್ರು ನಟರು ಅಂತ ಬಂದ್ರೆ ಇಲ್ಲ ನಾವು ಅವ್ರನ್ನ ಇನ್ನೂ ಡಿಫ್ರೆಂಟ್ ಆಗಿ ತೋರಿಸ್ಬೇಕು ಅನ್ನೋ ಒಂದು ಯೋಚನೆನೇ ಮಾಡಲ್ವಲ್ಲ ನಿರ್ದೇಶಕರು.
ಯಾಕಂದ್ರೆ ಹ್ಮ್ ಆ ಮೈಂಡ್ ಸೆಟ್ ಹೋಗ್ಬಿಟ್ಟಿದೆ ಸರ್, ಆ ಮೈಂಡ್ ಸೆಟ್ ಹೋಗ್ಬಿಟ್ಟಿದೆ.
ಹಾ ಹಾ
ಇವಾಗ ಐದು ಕೋಟಿ ಹಾಕದ್ನ ಹತ್ತು ಕೋಟಿ ಹಾಕದೆ, ಐದು ಕೋಟಿ ತೆಗಿಯೋದು ಹೆಂಗೆ?
ಹ್ಮ್ ಹ್ಮ್ ಹ್ಮ್
ಮಾಸ್ ಎಲಿಮೆಂಟ್ ಬಾಸ್ಗೆ ಏನ್ ಬೇಕೋ mass element mass element mass element ಅದೊಂದನ್ನೇ ತುಂಬ್ತಾ ಇದ್ದಾರೆ ಹೊರತು ಕಂಟೆಂಟ್ ಇವಾಗ ನ್ಯಾಚುರಲ್, ಇವಾಗ ಕಲಾಸಿಪಾಳ್ಯ ಆಗಿರ್ಬೋದು, ದತ್ತ ಆಗಿರ್ಬೋದು, ಹೆಂಗೆ ನ್ಯಾಚುರಲ್ ಆಗಿ ಎಷ್ಟು ಸಕ್ಕದಾಗಿ ಲೋಕಲ್ ಲೋಕಲ್ ಡ್ರೆಸ್ ಹಾಕೊಂಡು ಹಿಂಗ್ ಅನ್ಕೊಂಡು ಹಿಂಗ್ ಬರ್ತಾ ಇದ್ರೆ ಅದೊಂದು ಗತ್ತದು.
ಹ್ಮ್ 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 ಹ್ಮ್
ಅದು ನೋಡೋ ಆಡಿಯನ್ಸ್ ಏಯ್ ಬಿಡು ನಾನು ಈ ತರ ಮಾಡ ಮಾಡ್ತಾ ಇದ್ನಲ್ಲ, ನಾನು ಹಿಂಗೆ ಇದೇ ತರ ಪೊರ್ಕಿ ತರ ಇದ್ನಲ್ಲ, ಈ ತರ ಒಂದು ಲೋಕಲ್ ಲೋಕಲ್ ಆಡಿಯನ್ಸ್ ಗಳಿಗೆ ಹಿಂಗೆ ಗಾಬ್ರ ಗುಬ್ರಾಕೊಂಡ್ಬಿಡೋರು.
ಅಟ್ಮಾಸ್ಫಿಯರ್ ಕ್ರಿಯೇಟ್ ಆಗುತ್ತೆ.
ಆ ತರ ಇತ್ತು ಅದು ಆ ಟ್ರೆಂಡ್.
ಹ್ಮ್
ಇವಾಗ ಇವಾಗ ಮಾತು ಮುಂಚೆ ಸೂಟು ಬೂಟು ಕೋಟು ಈ ತರ ಹಾಕಿದ್ರೆ ನಮ್ ಬಾಸ್ಗೆ ಏನ್ ಗೊತ್ತಾ, ಲೋಕಲ್ ಆಗಿದ್ರೇನೆ ಸರಿ.
ಹ್ಮ್ ಹ್ಮ್
ಈ ಸೂಟು ಬೂಟು ನಮ್ಗೆ ಸೆಟ್ ಆಗೋದೇ ಇಲ್ಲ.
ಹ್ಮ್ ಹ್ಮ್
ಆದ್ರೂನು ಒಂದಷ್ಟು ಆಡಿಯನ್ಸ್ ಸೂಟು ಬೂಟು ಹಾಕಿಸ್ತಾ, ಡೈರೆಕ್ಟರ್ಗಳು ಹಾಕಿಸ್ತಾ ಇದ್ದಾರೆ.
ಹ್ಮ್
ಅದನ್ನ ಬಿಟ್ಟು ಹೊರಗಡೆ ಬನ್ನಿ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ ಅಷ್ಟೇ, ಇನ್ನೇನಿಲ್ಲ. ಅದ್ ಬಿಟ್ಟು ಹೊರಗಡೆ ಬಂದ್ರೆ ಬೇರೆ ಲೆವೆಲ್.
ಎಸ್ ಸರ್.
ಬಾಸ್ ಬಾಸೆ, ಕರ್ನಾಟಕ ಬಿಟ್ಟು ಹೋಗೋದಿಲ್ಲ ಬಾಸು.
ಹ್ಮ್ ಹ್ಮ್
ಅವತ್ತು ಹೇಳಿದ್ದಾರೆ, ಇವತ್ತು ಹೇಳ್ತಾ ಇದ್ದಾರೆ, ಸರಿನಾ? ಕರ್ನಾಟಕ ಬಿಟ್ಟು ಏಯ್ ನಮ್ ಬಾರ್ಡ್ರ್ ಗುರು, ನಮ್ ಬಾರ್ಡ್ರಲ್ಲಿ ನಾವ್ ಮೇಂಟೈನ್ ಮಾಡ್ಕೊಂಡು ಹೋಗ್ತೀವಿ, ನಮ್ಗೇನ್ ತೆಲುಗು ಬೇಡ ತಮಿಳ್ ಬೇಡ ಹಂಗ್ ಹೇಳಿದಾರೆ ಅವರು. ಆ ಲೆವೆಲ್ಗೆ ಹಂಗ್ ಮಾಡ್ಕೊಂಡು ಹೋಗ್ಬೇಕಷ್ಟೇ, ಇನ್ನೇನಿಲ್ಲ.
ಅಲ್ಲ ನೋಡಿ, ನಿಮ್ಗೆ ನೀವು ಹೇಳಿದ್ದಕ್ಕೆ ಅದು ಮೂಲ ಉದಾಹರಣೆ, ಆ, ಸೂಕ್ತವಾದಂತ ಉದಾಹರಣೆ ಅಂದ್ರೆ ಕಾಟೇರ ಸಿನಿಮಾ.
ಹ್ಮ್ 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 ಹ್ಮ್
ಕಾಟೇರದಲ್ಲಿ ಏನು ಅಂತ ಮಾಸ್ ಎಲಿಮೆಂಟ್ ಯಾವುದು ಕೊಟ್ಟಿಲ್ಲ, ಓಕೆನಾ?
ಹ್ಮ್
ನೆಕ್ಸ್ಟ್ ಅಷ್ಟು ಹೈಲೈಟ್ ಆಗಿ ಅವ್ರನ್ನ ಏನು ಕಾಸ್ಟ್ಯೂಮ್ಸ್ ಹಾಕಿ ಇನ್ನೊಂದು ಮತ್ತೊಂದು ತೋರಿಸಿಲ್ಲ, ಆದ್ರೂ ಸಿನಿಮಾ ಬಹಳ ಅದ್ಭುತವಾಗಿ ಓಡ್ತಲ್ಲ.
ಹಾ, ಅದೇ ಬೇಕಾಗಿರೋದು ಕಂಟೆಂಟ್.
ಹ್ಮ್
ನಾರ್ಮಲ್ ಆ ವ್ಯಕ್ತಿ ಹೆಂಗಿದ್ದಾರೆ ಇವಾಗ ನೋಡಿ, ತರುಣ್ ಸುಧೀರ್ ಅವ್ರಿಗೆ ಅರ್ಥ ಆಗ್ಬಿಟ್ಟಿದೆ.
ಹೌದು.
ಇವಾಗ ರಾಬರ್ಟ್ ಆಗಿರ್ಲಿ, ಅವ್ರು ನಡೆಯೋ ಸ್ಟೈಲು ಅದೆಲ್ಲ ಒಂದಷ್ಟು ಕ್ಯಾರಿ ಫಾರ್ವರ್ಡ್ ಮಾಡಿದ್ದಾರೆ.
ಹ್ಮ್
ಈ ಕಲಾಸಿ ಪಳ್ಯದಲ್ಲೆಲ್ಲ ಹೆಂಗ್ ನಡ್ಕೊಂಡ್ ಬರ್ತಾರೆ ಹಿಂಗ್ ಕಾಲರ್ ಎತ್ಬಿಟ್ಟು ಅದನ್ನೆಲ್ಲ ರೀ ರಿವರ್ಟ್ ಮಾಡಿದ್ದಾರೆ.
ಹ್ಮ್ ಹೌದು.
ಪ್ಲಸ್ ಆಮೇಲೆ ಸ್ಟೈಲಿಶ್ ಆಗಿ ತೋರಿಸಿದ್ದಾರೆ.
ಹ್ಮ್
ಸರಿ, ನಾ ಹಾಕೋ ಡ್ರೆಸ್ಸು ಇದ್ರಲ್ಲೆಲ್ಲ ಸೂಟು ಬೂಟ್ ಹಾಕ್ಸಿಲ್ಲ ಅವರು ರಾಬರ್ಟ್ ಅಲ್ಲಿ, ಅವರು ಒಂಥರ ಸ್ಟೈಲಿಶ್ ಆಗಿ ಕಾಣೋ ತರ ಮಾಡಿದ್ದಾರೆ ಅವರು.
ಅದು ಹೌದು. ಹಾ ಹಾ ಕಾಟೇರ.
ರಾಬರ್ಟ್ ಇದು ಸು ತರುಣ್ ಸುಧೀರ್ ಅವ್ರಿಗೆ ಗೊತ್ತು, ಸೊ ನಮ್ಮ darshan ಬಾಸ್ನ ಹೆಂಗ್ ತೋರ್ಸ್ಬೇಕು ಅನ್ನೋದು ಅದೊಂದು ಗೊತ್ತು ಅವ್ರ.
ಹ್ಮ್ ಎಸ್.
ಯಾಕಂದ್ರೆ ಅವರು ಕಲಾಸಿಪಾಳ್ಯ ದತ್ತ ಸಿನಿಮಾ ಇಷ್ಟಪಟ್ಟಿರೋದ್ರಿಂದನೇ ಅವ್ರನ್ನ ಹೆಂಗ್ ತೋರ್ಸ್ಬೇಕು ಅನ್ನೋದು ಗೊತ್ತು, ಅವ್ರು ಅದೇ ತರನೇ ಮಾಡ್ತಾ ಇದ್ದಾರೆ.
ಎಲ್ಲೋ ಒಂದ್ ಕಡೆ ಬಾಸ್ ಅಭಿಮಾನಿಗಳು ಅವರಿಗೆ ಒಂದು ಇದು ಸೆಟ್ ಆಗ್ಬಿಟ್ಟಿದ್ದಾರೆ. ಈ ತರುಣ್ ಸುಧೀರ್ ಅವ್ರು ಕೊಟ್ರೆ ಡಿ ಬಾಸ್ ಅವ್ರನ್ನ ಸಖತ್ತಾಗಿ ತೋರಿಸ್ತಾರೆ.
ಹಾ
ಒಂದಷ್ಟು ಜನ ಪಕ್ಕ ಫಿಕ್ಸ್ ಆಗಿದ್ದಾರೆ ಸರ್, ಹಂಗೆ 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 ಅನ್ಕೊಂಡಿದ್ದಾರೆ.
ಹಾ ಹಾ
ಆ ತರ ಮಾಡ್ಬೇಕು, ಬೇರೆಯವರು ಮಾಡ್ಬೇಕು. ಬೇರೆಯವ್ರು ಮಾಡಿದಾಗ ಅದೊಂದು ಇದಾಗತ್ತೆ.
ಎಸ್, ಹಾಸ್ಪಿಟಲ್ಗೆ ಅಂತ ಹೋಗಿರ್ತಾರೆ.
ಹ್ಮ್
ಹಾ.
ವಿತೌಟ್ ಇನ್ಫಾರ್ಮೇಶನ್ ನನ್ನ ಮಗಂದಂಗೆ ಆ ಒಂದು ರೋಡ್ನಲ್ಲಿ ಜನಗಳು ಅಬ್ಬರ ಶುರುವಾಗಿ ಹೋಗ್ಬಿಡುತ್ತೆ. ಅಷ್ಟು ಜನ ವಿತೌಟ್ ಇನ್ಫಾರ್ಮೇಶನ್ ಹಂಗ್ ಬರ್ತಾರೆ ಅಂತಂದ್ರೆ ಏನ್ ಅನ್ಸುತ್ತೆ ಆ ಕ್ರೇಜ್ ಅನ್ನೋದು?
ಹ್ಮ್
ಕೆಲವರೆಲ್ಲ ಹೇಳ್ತಾ ಇರೋದಕ್ಕೋಸ್ಕರ ಈ ಒಂದು ಕ್ವಶನ್ ಬರೋದಕ್ಕೆ ಕಾರಣ ಏನಪ್ಪಾ ಅಂದ್ರೆ, ಕೆಲವ್ರು ಹೇಳ್ತಾ ಇರ್ತಾರೆ, darshan ಅವರ ಒಂದು ಬಜಾರ್ ಬಿದ್ದೋಯ್ತು,
ಹ್ಮ್
ಬಿದ್ದೋಯ್ತು.
ಹ್ಮ್
ಏ darshan ಸಿನಿಮಾ ಇನ್ ಯಾರು ನೋಡಲ್ಲ, darshan ಫ್ಯಾನ್ಸ್ಗಳು ಕಮ್ಮಿ ಆಗ್ಬಿಟ್ಟಿದೆ,
ಹ್ಮ್ ಹ್ಮ್
ಹ್ಮ್.
darshan ಫ್ಯಾನ್ಸ್ ಸಂಖ್ಯೆ ಹಂಗಾಗಿದೆ ಹಿಂಗಾಗಿದೆ ಅದು ಇದು ಅಂತ ಅಂದ್ಬಿಟ್ಟು ಬರೀ ಈ ಈ ಏನಂತಾರೆ ಈ ಪುಟ್ ಪುಟ್ಕೋಸಿ ಮಾತುಗಳನ್ನೇ ಜಾಸ್ತಿ ಆಡ್ತಾ ಇರ್ತಾರೆ.
ಹ್ಮ್.
ಆಯ್ತಾ?
ಆ ಪುಟ್ಕೋಸಿ ಮಾತಿಗೆಲ್ಲ ನಾವು ತಲೆ ಕೆಡ್ಸ್ಕೋಬಾರ್ದು.
ಹ್ಮ್
ಬಾಸ್ ಕ್ರೇಜ್ ಯಾವತ್ತೂ ಕಮ್ಮಿ ಆಗಲ್ಲ.
ಹ್ಮ್.